ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ಬಾಸ್ ಕನ್ನಡ ಸೀಸನ್ 12 ಇನ್ನೇನು ಶುರುವಾಗಲಿದೆ. ಸೆಪ್ಟೆಂಬರ್ 28ರಂದು Bigg Boss Kannada season 12 premiere ಸಂಚಿಕೆ ಪ್ರಸಾರವಾಗಲಿದೆ. ಹೀಗಾಗಿ ಈಗಿನಿಂದಲೇ ಕರುನಾಡಲ್ಲಿ ಬಿಗ್ ಬಾಸ್ ಕ್ರೇಜ್ ಶುರುವಾಗಿದೆ. ಈ ಬಾರಿ ಕಿಚ್ಚ ಸುದೀಪ್ ಸಖತ್ ವಿಭಿನ್ನ ಗೆಟಪ್ ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಕಳೆದ 11 ಸೀಸನ್ಗಳಿಗಿಂತಲೂ ಈ ಬಾರಿಯ ಸೀಸನ್ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿರಲಿದೆ ಅಂತ ಮೇಲಿಂದ ಮೇಲೆ ಪ್ರೋಮೋ ಬಿಡ್ತಿದ್ದಾರೆ. ಬರೀ ಈ ಬಾರಿಯ ಸೀಸನ್ ಮಾತ್ರ ಡಿಫ್ರೆಂಟ್ ಆಗಿರಲ್ಲ, ಈ ಬಾರಿಯ ಕಂಟೆಸ್ಟೆಂಟ್ಗಳು ಡಿಫ್ರೆಂಟ್ ಆಗಿರಲಿದ್ದಾರೆ ಅನ್ನೋ ಸುಳಿವು ನೀಡ್ತಿದ್ದಾರೆ. ಹೀಗಾಗಿಯೇ ಬಿಗ್ ಬಾಸ್ ಶುರುವಾಗೋದಿಕ್ಕೆ ಇನ್ನೂ 15 ದಿನ ಟೈಮ್ ಇದ್ರೂ ಕೂಡ ಈಗಿನಿಂದಲೇ ಟ್ರೆಂಡಿಂಗ್ ನಲ್ಲಿದೆ. ಬಿಗ್ ಬಾಸ್ ಶುರುವಾಗೋದಿಕ್ಕೆ ದಿನಗಣನೆ ಶುರುವಾಗ್ತಾ ಇದ್ದಂತೆ ಬಿಗ್ ಬಾಸ್ ಸ್ಪರ್ಧಿಗಳ ಫೈನಲ್ ಪಟ್ಟಿ ಹೊರಬಿದ್ದಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಹೀಗಾಗಿಯೇ ಈ ಬಾರಿ ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಹೋಗಬಹುದು ಎಂಬ ಕುತೂಹಲ, ನಿರೀಕ್ಷೆ ಸಹಜವಾಗಿ ಎಲ್ಲರಲ್ಲೂ ಇದ್ದೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೆಕ್ಯುಲೇಷನ್ ಕೂಡ ಹೆಚ್ಚಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ಹಲವು ಸಂಭಾವ್ಯ ಪಟ್ಟಿಗಳು ವೈರಲ್ ಆಗಿದೆ. ಈಗ ಹೊಸ ಸಂಭಾವ್ಯ ಪಟ್ಟಿ ಎಲ್ಲೆಡೆ ಹರಿದಾಡ್ತಾ ಇದೆ. ಆ ಪಟ್ಟಿಯಲ್ಲಿರುವ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಹೋಗೋದು ಕನ್ಫರ್ಮ್ ಅಂತೆ. ಹಾಗಾದ್ರೆ ಗಾಸಿಪ್ ಪಂಡಿತರ ಪ್ರಕಾರ ಕನ್ಫರ್ಮ್ಡ್ ಕಂಟೆಸ್ಟೆಂಟ್ಸ್ ಯಾರ್ಯಾರಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್ ಕನ್ನಡ. ಕಳೆದ ಸೀಸನ್ ಅಂದ್ರೆ 11ನೇ ಸೀಸನ್ ನಲ್ಲಿ ಕರ್ನಾಟಕದ 82% ಟಿವಿ ವೀಕ್ಷಕರಿಗೆ, ಟಿವಿ ಪ್ರೇಕ್ಷಕರಿಗೆ ತಲುಪಿ ರಾಜ್ಯದ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ ಎಂಬ ಹೆಮ್ಮೆಯ ಗರಿಯನ್ನ ತನ್ನ ಮುಡಿಗೇರಿಸಿಕೊಂಡಿದ್ದು ಇದೇ ಬಿಗ್ ಬಾಸ್ ಶೋ. ದಶಕಕ್ಕಿಂತ ಹೆಚ್ಚು ಕಾಲದಿಂದ ಪ್ರಸಾರವಾಗ್ತಾ ಇರುವ ಈ ಶೋ ಮನರಂಜನೆಯನ್ನ ಒಗ್ಗೂಡಿಸಿ ಪೀಳಿಗೆಯನ್ನ ಮೀರಿದ ಪ್ರೇಕ್ಷಕರನ್ನ ತಲುಪ್ತಾ ಇದೆ. ಹೀಗಾಗಿ ಈ ಬಾರಿಯೂ ಯಾವಾಗ ಬಿಗ್ ಬಾಸ್ ಶುರುವಾಗುತ್ತೆ ಅಂತ ಜನ ಕಾದ್ ಕುಳಿತಿರ್ತಾರೆ. ಈ ಬಾರಿಯೂ ಬಿಗ್ ಬಾಸ್ ಕ್ರೇಜ್ ಜಾಸ್ತಿ ಆಗ್ತಾನೇ ಇದೆ. ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗಬಹುದಾದ ಫೈನಲ್ ಪಟ್ಟಿಯಲ್ಲಿ ಕನ್ನಡ ಕಿರುತೆರೆಯಲ್ಲಿ ಬಹು ಜನಪ್ರಿಯತೆ ಪಡೆದಿರುವ ಹೀರೋ ವಿಜಯ್ ಸೂರ್ಯ ಹೆಸರಿದೆ ಅನ್ನೋ ಮಾತಿದೆ. ಅಗ್ನಿಸಾಕ್ಷಿ, ನಮ್ಮ ಲಚ್ಚಿ, ಜೊತೆ ಜೊತೆಯಲ್ಲಿ ಈ ರೀತಿ ಹಿಟ್ ಸೀರಿಯಲ್ಗಳಲ್ಲಿ ನಟಿಸಿರುವ ವಿಜಯ್ ಸೂರ್ಯ ದೃಷ್ಟಿಬೊಟ್ಟು ಸೀರಿಯಲ್ ನಲ್ಲಿ ನಟಿಸ್ತಾ ಇದ್ರು. ಆದ್ರೆ ಈಗ ಆ ಸೀರಿಯಲ್ ನಿಂದ ಹೊರ ಬಂದಿದ್ದಾರೆ. ಹೀಗಾಗಿ ಬಿಗ್ ಬಾಸ್ಗೆ ಹೋಗೋದು ಖಾಯಂ ಎನ್ನಲಾಗ್ತಾ ಇದೆ.
ಬಿಗ್ ಬಾಸ್ಗೆ ಹೋಗುವ ಕಾರಣದಿಂದಲೇ ದೃಷ್ಟಿಬೊಟ್ಟು ಸೀರಿಯಲ್ನಿಂದ ಹೊರ ಬಂದಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಈವರೆಗೂ ವಿಜಯ್ ಸೂರ್ಯ ಆಗ್ಲಿ, ಅವರ ಆಪ್ತ ವಲಯ ಆಗ್ಲಿ ಈ ಬಗ್ಗೆ ಎಲ್ಲೂ ಸುಳಿವು ಬಿಟ್ಕೊಟ್ಟಿಲ್ಲ. ಆದ್ರೆ ವಿಜಯ್ ಸೂರ್ಯ ಬಿಗ್ ಬಾಸ್ಗೆ ಹೋಗೋದು ಮಾತ್ರ ಪಕ್ಕಾ ಅನ್ನೋ ಮಾತಿದೆ. ಆತ್ಮೀಯರೇ, ಇನ್ನು ಎರಡನೇ ಹೆಸರು MD Sameer. Dharmasthala ವಿಚಾರವಾಗಿ ವಿಡಿಯೋಗಳನ್ನ ಮಾಡಿ ವಿವಾದದ ಕೇಂದ್ರ ಬಿಂದುವಾಗಿದ್ದವರು ಯೂಟ್ಯೂಬರ್ ಸಮೀರ್ MD. Dharmasthala ವಿಷಯವಾಗಿ ಈತ ಮಾಡಿದ ಎರಡೇ ಎರಡು ವಿಡಿಯೋ ದೊಡ್ಡ ಸೆನ್ಸೇಷನ್ ಸೃಷ್ಟಿಸಿತು. ಈತ ಮಾಡಿದ ವಿಡಿಯೋದಲ್ಲಿ ಎಷ್ಟು ಸತ್ಯ ಇತ್ತೋ ಎಷ್ಟು ಸುಳ್ಳಿತ್ತೋ ಗೊತ್ತಿಲ್ಲ. ಆದ್ರ ತನಿಖೆಯನ್ನ SIT ಮಾಡ್ತಾ ಇದೆ. ಆದ್ರೆ ಈತನ ಬಗ್ಗೆ ಇಡೀ ಕರ್ನಾಟಕ ಮಾತನಾಡುವಂತಾಗಿದ್ದು ಸುಳ್ಳಲ್ಲ. ಈಗ ನನಗ್ಯಾರೂ ಮನೆ ಕೊಡ್ತಿಲ್ಲ, ಮನೆ ಇಲ್ಲದೆ ನಾನು ನನ್ನ ತಾಯಿ ಅಲೆದಾಡ್ತಾ ಇದೀವಿ ಅಂತ ಮೊನ್ನೆ ಮೊನ್ನೆ ಹೊಸ ವಿಡಿಯೋ ಬಿಟ್ಟಿದ್ದ. ಹೀಗಾಗಿ ಈ ಕಾಂಟ್ರವರ್ಸಿ ಕಿಂಗ್ಗೆ ಬಿಗ್ ಬಾಸ್ ಮಣೆ ಹಾಕಿದ್ರು ಯಾವುದೇ ಅನುಮಾನ ಇಲ್ಲ. ಆತ್ಮೀಯರೇ, ಇನ್ನು ಮೂರನೇ ಹೆಸರು ಅಭಿಜಿತ್. ಹಿರಿಯ ನಟ ಅಭಿಜಿತ್ ಬಿಗ್ ಬಾಸ್ಗೆ ಹೋಗೋದು ಖಾಯಂ ಎನ್ನಲಾಗ್ತಾ ಇದೆ. ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ್ಲೂ ಒಬ್ರಾದ್ರೂ ಹಿರಿಯ ನಟರು ಇದ್ದೇ ಇರ್ತಾರೆ. ಈ ಬಾರಿ ಆ ಸ್ಥಾನದಲ್ಲಿ ಅಭಿಜಿತ್ ಅನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಭಿಜಿತ್ ಕೂಡ ಬಿಗ್ ಬಾಸ್ಗೆ ಹೋಗೋದಕ್ಕೆ ಉತ್ಸುಕರಾಗಿದ್ದಾರಂತೆ. ಇನ್ನು ನಾಲ್ಕನೇ ಹೆಸರು ನಟಿ ಮೌನಾ ಗುಡ್ಡೆಮನೆ. ಬಿಗ್ ಬಾಸ್ ಅಂದ್ರೆ ಅಲ್ಲಿ ಹೆಣ್ಣುಮಕ್ಳು ಮತ್ತು ಸುಂದರಿಯರ ದಂಡೆ ಇರುತ್ತೆ. ಇದೇ ಕಾರಣಕ್ಕಾಗಿ ಮೌನಾ ಗುಡ್ಡಮನೆಗೆ ಬಿಗ್ ಬಾಸ್ ಆಫರ್ ಕೊಟ್ಟಿದೆ. ಬಿಗ್ ಬಾಸ್ ಶುರುವಾಗೋ ಹೊತ್ತಿಗೆ ರಾಮಾಚಾರಿ ಸೀರಿಯಲ್ ಕ್ಲೋಸ್ ಆಗಲಿದೆ. ಹೀಗಾಗಿ ಮೌನ ಬಿಗ್ ಬಾಸ್ ಮನೆ ಸೇರಿಕೊಳ್ಳಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಐದನೇ ಹೆಸರು ಬಾಳು ಬೆಳಗುಂದಿ. ಸರಿಗಮಪ ಶೋ ಮೂಲಕ ಮನೆ ಮಾತಾಗಿರುವ ಪ್ರತಿಭೆ ಬಾಳು ಬೆಳಗುಂದಿ ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಹವಾ ಇಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಹಾಡುಗಾರರಿಗೆ ತುಂಬಾನೇ ಮಹತ್ವ ನೀಡಲಾಗುತ್ತೆ. ಹಿಂದೆ ಚಂದನ್ ಶೆಟ್ಟಿ, ಕಳೆದ ಬಾರಿ ಹನುಮಂತ ಲಮಾಣಿ ಹಾಡ್ ಹಾಡಿ ಟ್ರೋಫಿ ಗೆದ್ದಿದ್ರು. ಹೀಗಾಗಿ ಈ ಬಾರಿ ಬಾಳು ಬೆಳಗುಂದಿ ಇರೋದು ಕನ್ಫರ್ಮ್ ಎನ್ನಲಾಗ್ತಾ ಇದೆ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಲವರ್ ಬಾಯ್ ಹುಡುಗರು ಇದ್ರೇನೆ ಪಡ್ಡೆಗಳ ಫೇವ್ರೆಟ್ ಅನ್ಸ್ಕೊಳ್ಳೋದು. ಲವ್ ಗಿವು ಅನ್ನೋ ಗಾಸಿಪ್ ಹುಟ್ಕೊಂಡಾಗ್ಲೇ ಬಿಗ್ ಬಾಸ್ ಆಟಕ್ಕೆ ಮಜಾ ಬರೋದು. ಹೀಗಾಗಿ ನಟ ದಿಲೀಪ್ ಶೆಟ್ಟಿ ಮತ್ತು ನಟ ಚಂದನ್ಗೆ ಬಿಗ್ ಬಾಸ್ ಮಣೆ ಹಾಕಿದೆ. ಇವರ ಜೊತೆ ಕಾಮಿಡಿ ಕಿಲಾಡಿ ಖ್ಯಾತಿಯ ಗಿಲ್ಲಿ ನಟನು ಕೂಡ ಬಿಗ್ ಬಾಸ್ಗೆ ಬರೋದು ಪಕ್ಕಾ ಆಗಿದೆ. ಇನ್ನೇನು 2 ವಾರದಲ್ಲಿ ಎಲ್ಲ ಅಸಲಿ ಕಹಾನಿ ಹೊರಬೀಳಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.